ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter, chapter ನ ಹೆಸರು ಸಕಲರು ನಿಮ್ಮನ್ನು ವೀಕ್ಷಿಸುತ್ತಿದ್ದಾರೆ. ಅಂದರೆ ಎಲ್ಲರೂ ನಮ್ಮನ್ನು ನೋಡ್ತಾ ಇದ್ದಾರೆ ಅಂತ. ಓಕೆ, ನಾನು ನಿಮಗೆ ಈ ಪುಸ್ತಕ ಓದಬೇಕಾದ್ರೇ ಹೇಳಿದ್ದೆ, ಈ ಪುಸ್ತಕದಲ್ಲಿರೋದೆಲ್ಲ ವಾಸ್ತವ, ಫ್ಯಾಕ್ಟ್, ಸತ್ಯ. ಓಕೆ, ಇದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ. ನಾವು ಏನು ಉಲ್ಟಾ ಮಾತಾಡಿರ್ತೀವಿ ನಾರ್ಮಲಿ, ನಮಗೆ ಹೆಂಗೆ ಬೇಕು ಹಾಗೆ ಕೆಲವೊಂದು ನಾವೇ ನಮಗೆ ಬೇಕಾದಂಥ ವಾಕ್ಯಗಳನ್ನು ರಚಿಸ್ಕೊಂಡು ಅದೇ ಸರಿ ಆ್ಯಂಡ್ ಪ್ರಪಂಚ ಎಲ್ಲ ಮಾಡ್ತಾ ಇದೆಯಲ್ವಾ ಅಂತ ಅಂದ್ಕೊಂಡು ಜೀವಿಸ್ತಿರ್ತೀವಿ ಅಲ್ಲ, ಆ ಥರ ಇಲ್ಲ ಈ ಬುಕ್ಕಲ್ಲಿ. ನಿಜವಾಗ್ಲೂ ಏನಿದೆ ಅದನ್ನೇ ಮಾತಾಡ್ತಾ ಇದ್ದಾರೆ. ಅವ್ರು ಏನು ಹೇಳ್ತಿದ್ದಾರೆ, ಎಲ್ಲರೂ ನಮ್ಮನ್ನು ನೋಡ್ತಿದ್ದಾರೆ ಅನ್ನೋ ಥರನೇ ನಾವು ಬದುಕಬೇಕು ಅಂತ. ಓಕೆ, ಅದಕ್ಕೇನು ಹೇಳ್ತಾರೆ ಅಂದರೆ, ಯಾಕೆ ಆ ಥರ ಬದುಕಬೇಕು ಅಂದರೆ, ನಮ್ಮ ತಂದೆ ಸಿಗ್ರೇಟ್ ಸೇದ್ತಾರೆ, ಅಂದರೆ ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಅಥವಾ ನಮ್ಮ ತಾಯಿ ಎಲೆ ಹಾಕ್ಕೊತಾರೆ, ಏನು ಹೊಗೆ ಸೊಪ್ಪು ಹಾಕ್ಕೊಳ್ತಾರೆ. ಈ ಥರ ಬ್ಯಾಡ್ ಹ್ಯಾಬಿಟ್ಸ್ಗಳನ್ನು ಇಟ್ಕೊಂಡು ನನ್ನ ತಂದೆ ತಾಯಿ, ನಾನು ನನ್ನ ತಂದೆ ತಾಯಿ ಮಹಾನ್ ವ್ಯಕ್ತಿಗಳು ಅಂತ ಹೇಳಿದ್ರೆ ನಿಜ ಹೇಳಿ ನಿಮಗೆ ಅದು ಖುಷಿ ಕೊಡುತ್ತಾ? ನಿಮಗೆಲ್ಲಾದರೂ ಹೊರಗಡೆ ನಮ್ಮ ಅಪ್ಪ ಅಮ್ಮ ಎಷ್ಟು ಒಳ್ಳೆ ಅಭ್ಯಾಸಗಳನ್ನ ಅವ್ರು ಕಲ್ತಿದ್ದಾರೆ ಗೊತ್ತಾ ಅಂತ ಹೇಳೋಕ್ಕೆ ನಿಮಗೆ ಹೆಮ್ಮೆ ಅನ್ಸುತ್ತಾ? ಇಲ್ಲ ಅಲ್ವಾ? ಎಷ್ಟು ದಿನದ ತನಕ ನಾವು ಸುಮ್ಮ ಸುಮ್ಮನೆ ನಾಟಕ ಮಾಡ್ಬೋದು, ನಮ್ಮಪ್ಪ ಒಳ್ಳೆಯವರು, ನಮ್ಮಮ್ಮ ಒಳ್ಳೆಯವರು, ಅವ್ರು ಮಹಾನ್ ವ್ಯಕ್ತಿ ಅಂತ. ಯಾಕೆ ಅಂದರೆ ಏನು ತಪ್ಪೋ ಏನು ಸರಿನೋ, ಒಟ್ಟಿನಲ್ಲಿ ತಪ್ಪು ತಪ್ಪೇ, ಸರಿ ಸರಿನೇ ಅಂತ ಹೇಳ್ತಾ ಇದ್ದಾರೆ. ಅವರು ನಮ್ಮ ಅಪ್ಪ ಆಗಿರಲಿ ಗುರು ಆಗಿರಲಿ ತಪ್ಪು ತಪ್ಪೇ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರು ಗುರುಗಳ ಬಗ್ಗೆನೂ ಹೇಳಿದ್ದಾರೆ, ನಿಮ್ಮ ಅಧ್ಯಾಪಕರು ಅವರ ವ್ಯಕ್ತಿತ್ವ ಸರಿ ಇಲ್ಲ ಅಂದರೆ, ಓಕೆ, ನಮ್ಮ ಗುರುಗಳೇ ನನಗೆ ಗ್ರೇಟ್ ಅಂತ ಹೇಳಬಾರ್ದಂತೆ, ಪ್ರಶ್ನೆ ಮಾಡಬೇಕಂತೆ. ಯಾಕೆ ಅಂದರೆ ನಾವು ನಮ್ಮ ಗುರುಗಳಲ್ವಾ, ನಮ್ಮಪ್ಪ ಅಮ್ಮ ಅಲ್ವಾ ಅಂತ ನಾವು ಒಪ್ಕೊಳ್ಳೋದಲ್ಲ, ಜಗತ್ತೇ ನಮ್ಮನ್ನು ವೀಕ್ಷಿಸ್ತಾ ಇದೆ, ನಾವು ಅದನ್ನು ಒಪ್ಕೊಂಡ್ರೆ ನಾವು ಅದನ್ನು ಫಾಲೋ ಮಾಡ್ದಂಗೆ ಅಂತ ಇದರಲ್ಲಿ ಹೇಳ್ತಾ ಇರೋದು. ಓಕೆ, ಅವ್ರು ಮತ್ತೆ ಹೇಳ್ತಾರೆ, ನಾನು ಇದು ಸರಿ ಇದು ತಪ್ಪು ಅಂತ ಹೇಳಿ ನಿಮ್ಗೇನು ಹೇಳ್ತಾ ಇಲ್ಲ, ಆದರೆ ನೀವೇ ಧೈರ್ಯವಾಗಿ ಕೇಳ್ಕೊಳ್ಳಿ ಒಂದು ಪ್ರಶ್ನೆನ ಅಂತ ಹೇಳ್ತಾ ಇದ್ದಾರೆ. ಏನು ಪ್ರಶ್ನೆ ಅಂದರೆ, ನನಗೆ ಹೆಂಗೆ ಬೇಕು ನಾನು ಮಾಡ್ತೀನಿ, ನನಗೆ ಯಾವುದು ಸರಿ ಕಾಣಿಸುತ್ತೆ ಅದನ್ನು ನಾನು ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಗ ನನ್ನ ಮಕ್ಕಳಿಗೆ ನನ್ನ ಮೇಲೆ ಬೇಜಾರಾಗ್ತಾ ಇರುತ್ತೆ, ನಮ್ಮ ಮನೆಯವ್ರಿಗೆ ನನ್ನ ಮೇಲೆ ಮುಜುಗರ ಆಗ್ತಾ ಇರುತ್ತೆ, ಕೋಪ ಬರ್ತಾ ಇರುತ್ತೆ. ಓಕೆ, ಈ ಥರ ಅವ್ರಿಗೆ ಬರ್ತಾ ಇದೆ ಅಂತ ನನಗೆ ಗೊತ್ತಿದ್ರೂ ಕೂಡ ನಾನು ನನಗೇನು ಬೇಕು ಅದನ್ನೇ ಮಾಡ್ತಾ ಇದ್ದೀನಿ ಅಂತ ಹೆಮ್ಮೆಯಿಂದ ಇರೋಕ್ಕೆ ಹೇಗೆ ಸಾಧ್ಯ, ಇರಬಹುದಾ, ಅದು ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ. ಹಾಗೆ ನಾನು ಎಷ್ಟೊಂದು ಒಳ್ಳೆ ಕ್ಯಾರೆಕ್ಟರ್ನ ನಾನು ಬಿಲ್ಡ್ ಮಾಡ್ಕೊಂಡಿದ್ದೀನಿ ಅಂತ ನನಗೆ ನಾನು ಹೇಳ್ಕೊಳ್ಳೋಕ್ಕೆ ಹೇಗೆ ಸಾಧ್ಯ, ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ. ಹಾಗೆ ನನ್ನ ನೆಕ್ಸ್ಟು ನನ್ನ ಮಕ್ಕಳುಗಳಿಗೆ ನಾನು ರೋಲ್ ಮಾಡೆಲ್ ನಿಜವಾಗ್ಲೂ ಆಗ್ತೀನಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ನಾವು ಏನು ಸರಿ ಅಂದ್ಕೊಂಡು ನಾವು ಹೇಗೆ ಬೇಕು ಹಾಗೆ ಬದುಕೋದಲ್ಲ, ನಮ್ಮನ್ನು ಎಲ್ಲರೂ ವೀಕ್ಷಿಸ್ತಾ ಇದ್ದಾರೆ. ನಾನು ಏನು ಸರಿ ಮಾಡ್ತಿದ್ದೀನಿ, ತಪ್ಪು ಮಾಡ್ತಿದ್ದೀನಿ ಅನ್ನೋದು ನನಗೆ ಗೊತ್ತಾಗಲಿಲ್ಲ ಅಂದ್ರೂ ಜಗತ್ತಿಗೆ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ಜಗತ್ತು ನಮ್ಮನ್ನು ಕಂಡಿಡಿಯೋದು, ನಮ್ಮನ್ನು ತಪ್ಪು ಅಂತ ಏನು ತೋರಿಸುತ್ತೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಜನರು ನಮ್ಮನ್ನು ವೀಕ್ಷಿಸ್ತಿದ್ದಾರೆ ಅನ್ನೋ ರೀತಿನೇ ನಾವು ಬದುಕಿದಾಗ ನಾವು ಸರಿ ದಾರಿಯಲ್ಲಿ ಹೋಗೋಕ್ಕೆ ಸಹಾಯ ಆಗುತ್ತೆ. ಆದರೆ ಇಲ್ಲಿ ಅವ್ರು ಹೇಳ್ತಾ ಇರೋದು, ನೀವು ಸಕ್ಸಸ್ ಆಗಬೇಕು, ನೀವೇನೋ ಸಾಧನೆ ಮಾಡಬೇಕು ಅಂತ ಹೊರಟಾಗ ನಿನ್ನ ಕೈಲಿ ಆಗಲ್ಲ ಅಂತ ಹೇಳಿ, ಸಾಧ್ಯ ಇಲ್ಲ ಅಂತ ಹೇಳೋದು, ಈ ಥರದನ್ನ ಕೇಳಿ ಅಂತ ಹೇಳ್ತಾ ಇಲ್ಲ. ನಮ್ಮ ತಪ್ಪುಗಳನ್ನು ಅವರು ಹೇಳಿದಾಗ ಅದನ್ನು ಕೇಳ್ಕೊಳ್ಳಿ, ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಂದರೆ ನಾನು ತಪ್ಪುಗಳು ಮಾಡ್ತಾ ಇದ್ರೂ ನಾನೇ ಸರಿ ಅಂತ ಬದುಕೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಮಕ್ಕಳುಗಳು ಸದಾ ನಮ್ಮನ್ನ ಗಮನಿಸ್ತಾ ಇರ್ತಾರೆ. ಅವರು ಕೇಳುವ ವಿಷಯಗಳಿಗಿಂತ ಕಾಣುವ ವಿಷಯಗಳನ್ನು ಹೆಚ್ಚು ಕಲಿತಾರೆ. ಪುಸ್ತಕಗಳಲ್ಲಿ ಕಲಿಯಲು ಆಗದೇ ಇರುವಂಥ ಒಂದು ವಿಷಯಗಳನ್ನು ಸುತ್ತಮುತ್ತ ನೋಡಿ ಕಲಿತಾ ಇದ್ದಾರೆ. ಹಾಗೆ ನಾವು ಹೇಗೆ ಬದುಕ್ತೀವಿ ಅನ್ನೋದನ್ನ ನೋಡಿ ಕಲಿತಾ ಇರ್ತಾರೆ, ಬರೀ ನಾವು ಮಾತಾಡೋದನ್ನ ನೋಡಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ನಾನು ನಾವು ಮನೆಗಳಲ್ಲಿ ಮಾಡುವಂಥದ್ದು ಕೆಲವೊಂದು ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನಾವು ಮಗುಗೆ ಓಕೆ ಮೊಬೈಲ್ ನೋಡಬೇಡ ಅಂತ ಹೇಳ್ತಾ ಇರ್ತೀನಿ, ನಾನು ಮೊಬೈಲ್ ನೋಡ್ತಾ ಇರ್ತೀನಿ. ಸೊ ಮಗು ಏನನ್ನ ನೋಡುತ್ತೆ? ನಾನು ಮೊಬೈಲ್ ನೋಡೋದನ್ನ ಮಗು ನೋಡ್ತಾ ಇರುತ್ತೆ ಅಂದಮೇಲೆ ನಾನು ನೋಡಬೇಡ ಅಂದಿದ್ದನ್ನು ಹೇಗದು ಫಾಲೋ ಮಾಡುತ್ತೆ? ನನ್ನ ಮೇಲೆ ಅದಕ್ಕೆ ಹೇಗೆ ಗೌರವ ಬರುತ್ತೆ? ಹೌದಲ್ವಾ? ಹಾಗೆ ಎಷ್ಟೋ ವಿಚಾರಗಳಲ್ಲಿ ನಾನು ಏನು ಮಾಡ್ತಿರ್ತೀನಿ, ಬೆಳಗ್ಗೆ ಬೇಗ ಏಳಬೇಕು ಅಂತ ಮಕ್ಳಿಗೆ ಹೇಳ್ಕೊಡ್ತೀನಿ, ನಾನು ಲೇಟಾಗಿ ಎದ್ದೊಳ್ತಾ ಇರ್ತೀನಿ. ಮಕ್ಕಳು ಏನು ಫಾಲೋ ಮಾಡ್ತಾರೆ? ನಾನು ಹೇಳೋದನ್ನ, ನಾನು ಮಾಡೋದನ್ನ. ಸಿ ನೋಡು, ನಾನು ಎಷ್ಟು ಗಂಟೆಗೆ ಎದ್ದೊಳ್ತೀನಿ ಅದು ನಿನಗೆ ಬೇಡ, ನೀನು ಬೇಗ ಎದ್ದೋ ಅಂತ ಹೇಳಿದ್ರೆ ಮಕ್ಕಳು ಆ ಟೈಮಲ್ಲಿ ಭಯದಿಂದ ಕೇಳ್ಬೋದು, ಬಟ್ ಮಕ್ಕಳ ಮನಸ್ಸಲ್ಲಿ ಗ್ಯಾರಂಟಿ ಗೊತ್ತಿರುತ್ತೆ ನಮ್ಮಪ್ಪ ಅಮ್ಮನೇ ಸರಿ ಇಲ್ಲ ಅಂತ. ಓಕೆ, ಸೊ ಪ್ರತಿ ಒಂದು ವಿಚಾರನೂ ಅಷ್ಟೇ ಜಗತ್ತಿಗೆ ಕಾಣೋ ರೀತಿನೇ ನಾನು ಮಾಡಬೇಕು ಅಂತ. ಎಕ್ಸಾಂಪಲ್ಲು ಹಲ್ಲುಜ್ಜೋ ಮ್ಯಾಟ್ರಿಗೆ. ಓಕೆ, ಟು ಬಿ ಫ್ರ್ಯಾಂಕ್, ಇದನ್ನು ನಮ್ಮ ಮನೇಲಿ ನಾವು ಫಾಲೋ ಮಾಡ್ತೀವಿ. ಕೆಲವೊಂದು ಟೈಮ್ ಮಿಸ್ ಆದಾಗ ಹೇಗೆ ಅಂದರೆ, ಈಗ ಸ್ಲಿಪ್ಪರ್ನ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಬಿಡಬೇಕು ಅಂತ ನಾನು ನನ್ನ ಮಗಂಗೆ ಹೇಳಿದ್ದೀನಿ. ಸೊ ಅವನು ಸ್ಲಿಪ್ಪರ್ನ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಬಿಟ್ಬಿಟ್ಟು ಬರ್ತಾನೆ. ಓಕೆ, ನಾನೇನು ಮಾಡ್ತೀನಿ ಅಂದರೆ, ನಾನೇ ಒಂದೊಂದು ದಿನ ಮರ್ತು ಬಿಟ್ಟು ಅಲ್ಲೇ ಅರ್ಜೆಂಟಿಗೆ ಅಲ್ಲೇ ಬಿಟ್ಬಿಟ್ಟು, ಸಿ ಅರ್ಜೆಂಟ್ ಅನ್ನೋದು ಕಾರಣನೇ, ಅಲ್ಲಿ ನಾನು ಅಲ್ಲೇ ಬಿಟ್ಬಿಟ್ಟು ನಾನು ಬಂದ್ಬಿಡ್ತೀನಿ. ನನ್ನ ಮಗು ಹಿಂದೆ ಬರ್ತಾ ಇರುತ್ತೆ. ಸೊ ನನ್ನ ಮಗ ಕೇಳ್ತಾನೆ, ಅಮ್ಮ ನೀನು ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಬಿಟ್ಟಿಲ್ಲ ಸ್ಲಿಪ್ಪರ್ನ ಅಂತ. ಓಕೆ, ಸೊ ನಾವು ಯಾರೂ ಇಲ್ವಲ್ಲ, ಯಾರೂ ಏನು ನೋಡ್ತಿಲ್ವಲ್ಲ ಅಂದ್ಕೊಂಡು ಹೆಂಗೆ ಬೇಕಂಗೆ ಬಿಟ್ಟು ಹೋಗೋದಲ್ಲ, ಎಲ್ಲರೂ ನಮ್ಮನ್ನು ಗಮನಿಸ್ತಾರೆ ಅನ್ನೋದು ನಮ್ಮ ಗಮನದಲ್ಲಿ ಇರಬೇಕು. ಸೊ ಅವಾಗ ನಾನು ಇಮಿಡಿಯೇಟ್ ನನ್ನ ಮಗಂಗೆ ಸಾರಿ ಚಿನ್ನ ಮರ್ತುಬಿಟ್ಟೆ ಅಂದ್ಬಿಟ್ಟು ತೆಗೆದ್ಬಿಟ್ಟು ಮೇಲಿಟ್ಬಿಟ್ಟು ಬರ್ತೀನಿ. ನನಗೆ ಕ್ವೆಶನ್ ಮಾಡ್ತೀಯಾ, ನನಗೆ ಕೇಳ್ತೀಯಾ ಅಂತ ರಿಟರ್ನ್ ಮಾತಾಡಲ್ಲ. ಯಾಕಂದರೆ ಮಗು ನನ್ನನ್ನು ನೋಡ್ತಾ ಇರ್ತಾನೆ, ನಾನು ಏನು ಮಾತಾಡ್ತಾ ಇರ್ತೀನಿ ಅನ್ನೋದಲ್ಲ ಅವ್ರಿಗೆ ಅರ್ಥ ಆಗೋದು, ನಾನು ಹೇಗೆ ಜೀವಿಸ್ತೀನಿ ಅನ್ನೋದು ಅವ್ರು ನೋಡ್ತಾ ಇರ್ತಾರೆ. ಓಕೆನಾ? ಸೊ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲರೂ ನಮ್ಮನ್ನು ವೀಕ್ಷಿಸ್ತಿದ್ದಾರೆ ಅನ್ನೋ ರೀತಿನೇ ನಾವು ಬದುಕಬೇಕು, ಆಗಲೇ ನಾವು ಸರಿಯಾದ ದಾರಿಯಲ್ಲಿ ಇರೋಕ್ಕೆ ಸಾಧ್ಯ ಅಂತ. ಸೊ ಗುರುಗಳು ಹೇಳ್ತಾರೆ, ನೀನು ಮೌನವಾಗಿರು, ಧ್ಯಾನ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ಗುರುಗಳೇ ಧ್ಯಾನ ಮಾಡಲಿಲ್ಲ ಅಂದರೆ ಒಬ್ಬ ಶಿಷ್ಯ ಕೇಳ್ತಾನಂತೆ, ನೀವು ಯಾವಾಗಲೂ ಧ್ಯಾನ ಮಾಡೋದೇ ಇಲ್ಲ, ನಾನು ಯಾಕೆ ಮಾಡಬೇಕು ಅಂತ. ಸಿ, ಇದಕ್ಕೆ ಇನ್ನೊಂದು ಆ್ಯಂಗಲ್ ನಾವು ಯೋಚನೆ ಮಾಡೋದಾದ್ರೆ ಅವ್ರು ಮಾಡ್ತಾರೋ ಇಲ್ವೋ ನಾವು ಮಾಡಬೇಕು, ಅದು ನಮ್ಮ ಜ್ಞಾನ. ಜ್ಞಾನ ಅಂದರೆ ನಮ್ಮ ನಾಲ್ ನಮ್ಮ ಮೆಚುರಿಟಿ ಅದು, ಅವ್ರು ಮಾಡ್ತಾರೋ ಇಲ್ವೋ ಅದ್ರ ವಿಷಯ ತಗೊಂಡು ನಾವು ಮಾಡ್ಕೊಳ್ಳೋಣ ಅಂತ. ಆದರೆ ಪ್ರಶ್ನೆ ಮಾಡೋದು ಕರೆಕ್ಟ್ ಅಲ್ವಾ? ಈಗ ನಾನೇ ಗುರುಸ್ಥಾನದಲ್ಲಿ ಇದ್ದೀನಿ ಅಂದಾಗ ನನ್ನ ಸ್ಟೂಡೆಂಟ್ಸ್ ನನಗೆ ಕೇಳ್ತಾರೆ, ನೀವು ಏನೇ ಮಾಡ್ತೀರಿ, ತಂದೆ ತಾಯಿ ಮಕ್ಕಳು ಕೇಳ್ತಾರೆ, ನೀನು ಮಾಡ್ತಿಲ್ಲ ನಾನು ಯಾಕೆ ಮಾಡಬೇಕು ಅಂತ ಕೇಳ್ತಾರೆ. ಸೊ ಹಾಗಾಗಿ ಯಾರಾದರೂ ಒಬ್ಬರು ನಮ್ಮನ್ನು ನೋಡ್ತಾನೆ ಇರ್ತಾರೆ ನ ಅನ್ನೋ ರೀತಿನೇ ನಾವು ಪ್ರತಿದಿನ ಪ್ರತಿ ಕ್ಷಣ ಬದುಕಿದ್ರೆ ಮಾತ್ರ ನಾವು ಸರಿ ದಾರಿಲಿ ಇರ್ತೀವಿ ಅಂತ. ಕಾರ್ ಪಾರ್ಕಿಂಗ್ ಅಬ್ಸರ್ವ್ ಮಾಡಿದ್ದೀರಾ ನೀವು? ಫಾರ್ ಎಕ್ಸಾಂಪಲ್ಲು, ಏನೂ ಬೇಡ, ಟ್ರಾಫಿಕಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ಹೋಗ್ತೀವಿ, ಕರೆಕ್ಟಾ? ಪೊಲೀಸ್ ಇಲ್ಲ ಅಂದರೆ ನಾವು ಹೆಲ್ಮೆಟ್ ಹಾಕಲ್ಲ. ಹೆಲ್ಮೆಟ್ ಹಾಕ್ಬೇಕಾಗಿರೋದು ಏನಕ್ಕೆ? ನಮ್ಮ ತಲೆ ರಕ್ಷಣೆಗೆ. ಆದರೆ ನಾವೇನು ಮಾಡ್ತೀವಿ, ಪೊಲೀಸ್ ಇದ್ದಾಗ ಹೆಲ್ಮೆಟ್ ಹಾಕ್ತೀವಿ, ಆ ರೋಡಲ್ಲಿ ಪೊಲೀಸ್ ಇರ್ತಾರಾ ಅಂದ್ಬಿಟ್ಟು ಹೆಲ್ಮೆಟ್ ಹಾಕ್ತೀವಿ, ಅಥವಾ ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತೀವಿ, ಪೊಲೀಸ್ ಹತ್ರದಲ್ಲಿ ನೋಡಿದ ತಕ್ಷಣ ಹೆಲ್ಮೆಟ್ನ ತಲೆಗೆ ಹಾಕ್ಕೊಳ್ತೀವಿ. ಅಂದರೆ ಯಾರಾದರೂ ನಮ್ಮನ್ನು ನೋಡ್ತಿಲ್ಲ ಅಂದಾಗ ನಾವು ಹೇಗಿರ್ತೀವಿ? ಯಾರಾದರೂ ನಮಗೆ ಶಿಕ್ಷೆ ಕೊಡ್ತಾ ಇಲ್ಲ ಅಂದಾಗ ನಾವು ಹೇಗಿರ್ತೀವಿ? ಹೇಗೆ ಬೇಕಾಗಿರ್ತೀವಿ. ಬಟ್ ಯಾರಾದರೂ ನಮ್ಮನ್ನು ನೋಡ್ತಿದ್ದಾರೆ ಅಂದ ತಕ್ಷಣ ಅಲರ್ಟ್ ಆಗಿಬಿಡ್ತೀವಿ. ಆ ಅಲರ್ಟು ನಮ್ಮನ್ನು ಯಾರೂ ನೋಡ್ತಿಲ್ಲ ಅನ್ನೋ ಭಾವನೆ ನಮಗೆ ಬೇಡ, ಎಲ್ಲರೂ ನಮ್ಮನ್ನು ನೋಡ್ತಿದ್ದಾರೆ ಅನ್ನೋ ಹಾಗೆ ಬದುಕಿ ಅಂತ. ಅವಾಗೇನಾಗುತ್ತೆ, ಪೊಲೀಸ್ ಇದ್ದಾಗಲೂ ಅಷ್ಟೇ ಇಲ್ದಿದ್ದಾಗಲೂ ಅಷ್ಟೇ ನಾನು ಹೆಲ್ಮೆಟ್ ಹಾಕೋತೀನಿ, ಪೊಲೀಸ್ ಇರಲಿ ಇಲ್ಲದೆ ಇರಲಿ ನಾನು ಕಾರಲ್ಲಿ ಸೀಟ್ ಬೆಲ್ಟ್ ಹಾಕೋತೀನಿ, ಟೀಚರ್ ಬರಲಿ ಬರದೇ ಇರಲಿ ಅವತ್ತು ನಾನು ಹೋಮ್ವರ್ಕ್ ನಾನು ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಯಾಕೆ ಇದನ್ನು ಹೇಳ್ತಿರೋದು ಅಂದರೆ, ಯಾರೂ ನಮ್ಮನ್ನು ನೋಡ್ತಾ ಇಲ್ಲ ಅಂತ ಬದುಕಿದ್ರೆ ನಾವು ಎಲ್ಲ ಈ ಥರನೇ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ, ಫಾಲೋ ಮಾಡೋ ಅಂಥದ್ದನ್ನು ಫಾಲೋನೇ ಮಾಡಲ್ಲ. ಬಟ್ ಎಲ್ಲರೂ ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋ ಒಂದು ಗಮನ ನಮ್ಮ ಹತ್ರ ಇದ್ದರೆ ನಾವು ಗ್ಯಾರಂಟಿ ಏನು ಎಲ್ಲ ಕೆಲಸಗಳನ್ನು ಸರಿಯಾಗಿ ಮಾಡ್ತೀವಿ. ಭಗವದ್ಗೀತೆಯಲ್ಲೂ ಏನು ಹೇಳಿದ್ದಾರೆ ಅಂದರೆ, ಮಹಾನ್ ವ್ಯಕ್ತಿ ಏನನ್ನೇ ಮಾಡಲಿ ಅದನ್ನು ಉಳಿದವರು ಅನುಸರಿಸುತ್ತಾರೆ. ಯಾವ ಗುಣಮಟ್ಟವನ್ನು ಅವರು ವಿಧಿಸಿರು ವಿಧಿಸಿರುತ್ತಾರೋ ಅದನ್ನೇ ಜಗತ್ತು ಅನುಸರಿಸುತ್ತದೆ. ಭಗವದ್ಗೀತೆಯಲ್ಲೇ ಹೇಳಿದ್ದಾರೆ, ಮಹಾನ್ ವ್ಯಕ್ತಿ ಏನು ಮಾಡ್ತಾರೋ ಅದನ್ನು ಇಡೀ ಜಗತ್ತು ಮಾಡುತ್ತೆ. ಆ್ಯಂಡ್ ಆ ಮಹಾನ್ ವ್ಯಕ್ತಿ ಯಾವ ಕ್ವಾಲಿಟಿಯಲ್ಲಿ ಮಾಡಿದಾರೋ ಅದನ್ನು ಇಡೀ ಜಗತ್ತು ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ನಾನು ಯಾರು ನೋಡಲಿ ನೋಡದೆ ನೋಡದೇ ಇರಲಿ ನಾನು ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಟೀಚರ್ ಆಗಿರ್ಬೋದು, ಮನೆಯಲ್ಲಿ ನಾವು ಒಂದು ಏನು ಯಜಮಾನ ಆಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಒಂದು ಸಂಸ್ಥೆಯ ಓನರ್ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅಥವಾ ಸರ್ಕಾರಿ ಅಧಿಕಾರಿ ಆಗಿರ್ಬೋದು, ನೀವು, ನಾವು, ನಾವೆಲ್ಲರೂ, ಇತರರು ಏನಾದರೂ ಆಗಿರಲಿ, ನಮ್ಮನ್ನು ಅನುಸರಿಸುವ ಒಂದು ಗುಣಮಟ್ಟವನ್ನು ನಾವು ಕಾಪಾಡಬೇಕು. ಅಂದರೆ ಯಾರೂ ಇಲ್ಲ ತಗೊಂಬಿಡೋಣ, ಯಾರೂ ಇಲ್ಲ ಮಾಡಿಬಿಡೋಣ ಅಂತ ಏನೇನೋ ಮಾಡೋದಲ್ಲ, ಎಲ್ಲರೂ ನಮ್ಮನ್ನು ನೋಡ್ತಿದ್ದಾರೆ ಅಂತಲೇ ನಾವು ಬದುಕಬೇಕು ಅಂತ ಹೇಳ್ತಾ ಇದ್ದಾರೆ. ಅಂಥ ಗುಣಮಟ್ಟವನ್ನು ನಾವು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ ನಿಜವಾಗ್ಲೂ. ಇದನ್ನು ನಾವು ಉಲ್ಟಾ ಅಂದ್ಕೊಂಡಿದ್ವಿ ಇಷ್ಟು ದಿನ, ಬಟ್ ಇವಾಗ ಗೊತ್ತಾಗುತ್ತೆ ನೋಡಿ. ಅಂದರೆ ಇತರರು, ಬೇರೆಯವರು ನಾವು ಈ ಥರ ಇರಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಂದ್ಕೊಳ್ಳಿ, ನಾವು ಈ ಥರ ಮಾತಾಡಬೇಕು ಅಂತ, ನಾವು ಈ ಥರ ನಡಿಬೇಕು, ನಾವು ಈ ಥರ ಜೀವಿಸ್ಬೇಕು ಅಂತ ಎಲ್ಲರೂ ಬಯಸ್ತಿದ್ದಾರೆ ಅಂದರೆ ಅವ್ರು ಬಯಸ್ದಂಗೆ ನಾನು ಯಾಕೆ ಇರಬೇಕು ಅಂತ ಅನ್ನೋದಲ್ವಂತೆ. ಅವರೆಲ್ಲರೂ ಆ ಥರ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ನಾನು ಆ ಥರ ಇರಬೇಕು, ಆ ಥರ ಮಾತಾಡಬೇಕು ಅಂತ ನಾನು ಹಾಗೆ ಜೀವಿಸೋಣ ಅಂತ. ಅಂದರೆ ಅವ್ರು ಹೇಳ್ದಂಗೆನೆ ನಾನು ಜೀವಿಸೋಣ ಅಂತ. ಯಾಕಂದರೆ ಅವ್ರು ಹೇಳ್ದಂಗೆ ನಾನು ಜೀವಿಸಿದ್ರೇ ನನ್ನನ್ನು ಅವ್ರು ಫಾಲೋ ಮಾಡ್ತಾರೆ, ನನ್ನನ್ನು ಇಡೀ ಜಗತ್ತು ಫಾಲೋ ಮಾಡುತ್ತೆ. ಯಾಕೆ ನನಗೆ ಬೇ ನನಗೆ ಹೆಂಗೆ ಬೇಕು ಹಾಗೆ ನಾನು ಜೀವಿಸ್ತಾ ಇರ್ತೀನಿ, ಓಕೆ, ಅದು ಸರಿ ದಾರಿಯಲ್ಲಿದ್ದರೆ. ಆದರೆ ಕೆಲವೊಂದು ಟೈಮ್ ಅವರೆಲ್ಲರೂ ಒಂದು ನಾಲ್ಕೈದು ಜನ ನಮ್ಮ ನಮ್ಮ ವಿಚಾರದಲ್ಲಿ ಪಾಯಿಂಟ್ ಮಾಡಿ ನಿಮ್ದು ಈ ಥರ ಇದೆ, ಈ ಥರ ಇದೆ, ಈ ಥರ ಇದೆ ಅಂದಾಗ ನಾವು ಅದನ್ನು ಒಪ್ಕೋಬೇಕು. ಯಾಕಂದರೆ ಅಷ್ಟೂ ಜನ ಹೇಳ್ತಿದ್ದಾರೆ ಅಂದಮೇಲೆ ನನ್ನಲ್ಲೇ ಏನೋ ಕೊರತೆ ಇರುತ್ತೆ. ಯಾರೋ ಒಬ್ಬರೋ ಇಬ್ಬರೋ ಹೇಳ್ತಿದ್ದಾರೆ ಅಂದರೆ ಫೈನ್, ಬಟ್ ಎಲ್ಲರೂ ಹೇಳ್ತಿರ್ತಾರೆ ನಿಮ್ಮಲ್ಲಿ ಪ್ಯಾಟ್ರನ್ ಇದೆ, ನಿಮ್ಮಲ್ಲಿ ಕೊರತೆ ಇದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ ಅಂದಮೇಲೆ ನಾನು ಅದನ್ನು ಗಮನಿಸ್ಕೊಂಡು ಅದನ್ನು ಅಪ್ಲೈ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನನ್ನ ಜೀವನ ಚೆನ್ನಾಗಿರುತ್ತೆ, ನನ್ನನ್ನು ಜನ ಫಾಲೋ ಮಾಡ್ತಾರೆ, ನಾವೊಂದು ಮಾಸ್ಟರ್ ಕಾಪಿ ಆಗ್ತೀವಿ ಅಂತ ಅಂತ ಹೇಳ್ತಿದ್ದಾರೆ. ಸೊ ಅದ್ರ ಜೊತೆಗೆ ನಾವೊಂದು ಮಾತನ್ನು ಕೇಳಿದ್ದೀವಿ, ಮಕ್ಳಿಗೆ ಹೇಳ್ತೀವಿ ಗೊತ್ತಾ, ಇಲ್ಲಿ ಯಾರೂ ಇಲ್ಲ ನೀನೊಬ್ಬನೇ ಇರೋದು ಅಂದ್ಕೊಂಡು ಡ್ಯಾನ್ಸ್ ಮಾಡು, ಇಲ್ಲಿ ಯಾರೂ ಇಲ್ಲ ನೀನೊಬ್ಬನೇ ಇರೋದು ಅಂದ್ಕೊಂಡು ಆ್ಯಕ್ಟ್ ಮಾಡು, ಇಲ್ಲಿ ಯಾರೂ ಇಲ್ಲ ನೀನು ಒಬ್ಬನೇ ಇರೋದು ಅಂದ್ಕೊಂಡು ಭಾಷಣ ಮಾಡು ಅಂತ ಹೇಳ್ತೀವಿ ಅಲ್ಲ, ಹಂಗೆ ಹೇಳ್ಬಾರ್ದಂತೆ. ನೀವು ಒಬ್ಬನೇ ಮಾಡ್ತಾ ಇರು, ಆದರೆ ಎಲ್ಲರೂ ನನ್ನನ್ನು ನೋಡ್ತಾ ಇದ್ದಾರೆ ಅಂತ ಅಂದ್ಕೊಂಡೇ ಮಾಡು, ಆಗಲೇ ನೀನು ಪರ್ಫೆಕ್ಟಾಗಿ ಮಾಡೋಕ್ಕೆ ಸಾಧ್ಯ, ಆಗಲೇ ನಿನ್ನಲ್ಲಿ ಧೈರ್ಯ ಬರೋಕ್ಕೆ ಸಾಧ್ಯ, ಆಗಲೇ ನಿನ್ನಲ್ಲಿ ಕಾನ್ಫಿಡೆನ್ಸ್ ಬರೋಕ್ಕೆ ಸಾಧ್ಯ. ಯಾರು ನನ್ನ ನೋಡ್ತಾ ಇಲ್ಲ ಅಂದರೆ ನನಗೆ ಹೆಂಗೆ ಬೇಕು ಹಂಗೆ ಮಾಡ್ತೀನಿ, ಯಾರಾದರೂ ನನ್ನ ನೋಡ್ತಾ ಇದ್ದಾರೆ ಅಂದರೆ ನಾನು ಮಾಡಬೇಕಾಗಿರೋ ಥರ ಮಾಡ್ತೀನಿ. ಇದು ಇದರ ಸಾರಾಂಶ. ಅರ್ಥ ಆಯ್ತು ಅನ್ಸುತ್ತೆ. ಫಾರ್ ಎಕ್ಸಾಂಪಲ್, ಯಾರು ನನ್ನ ನೋಡ್ತಾ ಇಲ್ಲ ಅಂದರೆ ಹೆಂಗೆ ಬೇಕು ಹಂಗೆ ತಿಂತಾ ಇರ್ತೀನಿ. ಫಾರ್ ಎಕ್ಸಾಂಪಲ್, ಕೈ ತೊಳ್ ನೀವೇ ಯೋಚನೆ ಮಾಡಿ, ಹೋಟೆಲ್ಗೆ ಹೋಗ್ತೀವಿ, ನಾವು ಒಬ್ಬರೇ ಹೋಗಿರ್ತೀವಿ ಅಂದ್ಕೊಳ್ಳಿ, ಅಥವಾ ಮನೆಗೇನೋ ಪಾರ್ಸೆಲ್ ಬರುತ್ತೆ, ಯಾರೂ ಇಲ್ಲ ಅಂದರೆ ಹಾಗೆ ತಿಂದ್ಬಿಡ್ತೀವಿ. ಬಟ್ ಯಾರಾದರೂ ಫ್ರೆಂಡ್ಸು ನಮ್ಮ ಜೊತೆಲಿ ಯಾರಾದ್ರು ಇದ್ದರೆ ಏನು ಮಾಡ್ತೀವಿ, ಹೋಗಿ ಕೈ ತೊಳ್ಕೊಂಡು ಬರ್ತೀವಿ. ಯಾಕೆ ನಾವು ಕೈ ತೊಳ್ಕೊಳ್ದೆ ತಿನ್ನೋ ಅಂತ ಅಭ್ಯಾಸ ಅವಾಗವಾಗ ಇದ್ರೂ ಕೂಡ ಯಾರಾದರೂ ಇದ್ದಾಗ ಕೈ ತೊಳ್ಕೊಂಬರ್ತೀವಿ, ಯಾರಾದರೂ ಇಲ್ಲದೆ ಇದ್ದಾಗ ಕಾಫಿನ ಸೌಂಡ್ ಮಾಡ್ಕೊಂಡು ಕುಡಿತಾ ಇರ್ತೀವಿ. ಬಟ್ ಯಾರಾದರೂ ಇಲ್ಲದೆ ಇದ್ದಾಗ ಹೆಂಗೆಂಗೋ ಕುಡಿತೀವಿ, ಯಾರಾದರೂ ಇದ್ದಾಗ ಹೆಂಗೆ ಕುಡಿತೀವಿ, ನೀಟಾಗಿ ಕುಡಿತೀವಿ, ಕರೆಕ್ಟಾ? ಸೊ ನಾವು ಅಂದರೆ ಮಾಡಬೇಕಾಗಿರೋ ಥರ ಮಾಡುವಂಥ ಕೆಲಸಗಳು ಇರುತ್ತೆ ನಮ್ಮ ಹತ್ರ. ಯಾರೂ ನಮ್ಮನ್ನು ನೋಡ್ತಿಲ್ಲ ಅಂದರೆ ನಾವು ಹೇಗೆ ಬೇಕು ಹಾಗೆ ಜೀವಿಸ್ತೀವಿ. ಆದರೆ ಯಾರಾದರೂ ನಮ್ಮನ್ನು ನೋಡ್ತಾ ಇದ್ದಾರೆ ಅಂದರೆ ನಾವು ಮಾ ಹೇಗೆ ಜೀವಿಸ್ಬೇಕೋ ಹಾಗೆ ಜೀವಿಸ್ತೀವಿ. ಅದಕ್ಕೋಸ್ಕರ ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಎಲ್ಲರೂ ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋ ಥರನೇ ಬದುಕಿ, ಆಗ ನೀವು ನಿಮ್ಮ ಬದುಕಿನಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತೀರಾ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ನಿಮ್ಮನ್ನು ವೀಕ್ಷಿಸ್ತಿದ್ದಾರೆ ಅಂತಾನೆ ಜೀವಿಸಿ ನೀವು ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತಿಂದ ಯಾರೂ ನಮ್ಮನ್ನು ನೋಡ್ತಾ ಇಲ್ಲ ಅಂದ್ಕೊಂಡು ಹೇಗೆ ಬೇಕಾಗಿ ಮಾಡೋದಲ್ಲ. ಓಕೆ, ಯಾ ಯಾರೂ ಇಲ್ಲ, ಯಾರೂ ನೋಡ್ತಾ ಇಲ್ಲ ಅಂತ ಈ ಪಾರ್ಕಿಂಗ್ ಇಲ್ಲದೆ ಇರೋ ಜಾಗದಲ್ಲಿ ಪಾರ್ಕಿಂಗ್ ಮಾಡೋದಲ್ಲ.
ಸೊ ಯಾರು ನಮ್ಮನ್ನು ನೋಡಲಿ ನೋಡದೇ ಇರಲಿ, ನಾವು ಮಾಡಬೇಕಾಗಿರೋ ಕೆಲಸನ ಮಾಡೋ ರೀತಿ ಮಾಡಿದ್ರೆ ನಮ್ಮಲ್ಲಿ ಧೈರ್ಯ ಹೆಚ್ಚಾಗುತ್ತೆ, ನಮ್ಮಲ್ಲಿ ಒಂದು ನಮ್ಮ ಮೇಲೆ ನಮಗೆ ಹೆಮ್ಮೆ ಬರುತ್ತೆ ಆ್ಯಂಡ್ ನಮ್ಮ ಬಗ್ ನಮ್ಮನ್ನು ಇನ್ನೊಬ್ಬರು ಫಾಲೋ ಮಾಡ್ತಾರೆ. ಸೊ ಇವತ್ತಿಂದ ನಾವು ಈ ಕೆಲಸ ಮಾಡೋಣವಾ, ಎಲ್ಲರೂ ನಮ್ಮನ್ನು ನೋಡ್ತಾ ಇರ್ತಾರೆ. ಹಾಗಾಗಿ ಪ್ರತಿ ಕೆಲಸನ, ಪ್ರತಿ ಯೋಚನೆ, ಪ್ರತಿ ಮಾತನ್ನು ಕೂಡ ಇಡೀ ಜಗತ್ತು ನನ್ನನ್ನು ನೋಡ್ತಾ ಇದೆ ಅನ್ನೋ ರೀತಿಯೇ ನಾವು ಜೀವಿಸೋಣ. ಆಗ ನಾವು ಅಲರ್ಟ್ ಆಗಿರ್ತೀವಿ, ಕಾನ್ಷಿಯಸ್ ಆಗಿರ್ತೀವಿ. Thank you.